ಜೆಸಿಬಿ ಬಾಡಿಗೆ ದರ ಏರಿಕೆ, ಚಿಕ್ಕಬಳ್ಳಾಪುರದಲ್ಲಿ ಮಾಲೀಕರ ಅನಿವಾರ್ಯ ನಿರ್ಧಾರ. ಜೆಸಿಬಿ ರ್ಯಾಲಿ ಮೂಲಕ ಸಮಸ್ಯೆಗಳ ಬಗ್ಗೆ ಜಾಗೃತಿ. ವ್ಯವಸಾಯದಿಂದ ಹಿಡಿದು ಬಹುತೇಕ ಕ್ಷೇತ್ರಗಳಲ್ಲಿ ಜೆಸಿಬಿ ಕಾರ್ಯ ಬಹು ಮುಖ್ಯವಾಗಿದ್ದು, ಹತ್ತಾರು ಜನ ಹತ್ತಾರು ದಿನಗಳಲ್ಲಿ ಮಾಡುವ ಕೆಲಸವನ್ನ ಜೆಸಿಬಿ ಗಂಟೆಗಳಲ್ಲೇ ಮಾಡಿ ಮುಗಿಸುತ್ತದೆ. ಅದೇ ಜೆಸಿಬಿ ಮಾಲೀಕರು ಇತ್ತೀಚೆಗೆ ಆರ್ಥಿಕವಾಗಿ ನಷ್ಟ ಅನುಭವಿಸುತ್ತಿದ್ದು, ಈ ಕುರಿತು ಚರ್ಚೆ ನಡೆಸಲು ಜೆಸಿಬಿ ಸಂಘದಿಂದ ನಗರದ ಹೊರವಲಯದ ವಾಪಸಂದ್ರದಲ್ಲಿನ ತೆರೆದ ಮೈದಾನದಲ್ಲಿ ಸಭೆ ಸೇರಿದರು. ಜೆಸಿಬಿಗಳಿಗೆ ಪ್ರಸ್ತುತ ಇರುವ ಗಂಟೆ ಬಾಡಿಗೆ ದರದಲ್ಲಿ ಕುಟುಂಬ ನಿರ್ವಹಣೆ, ದಿನನಿತ್ಯದ ಖರ್ಚುಗಳು ಹಾಗೂ ಜೆಸಿಬಿಯಲ್ಲಿ ಆಗುವ ಸಣ್ಣ ಪುಟ್ಟ ರಿಪೇರಿ ವೆಚ್ಚಗಳನ್ನು ಭರಿಸಲು ಸಾಧ್ಯವಾಗದೆ ಜೆಸಿಬಿ ಮಾಲೀಕರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜೆಸಿಬಿ ಮಾಲೀಕರ ಸಂಘದ ವತಿಯಿಂದ ಸದಸ್ಯರ ಸಮ್ಮುಖದಲ್ಲಿ ಸಭೆ ನಡೆಸಿ ರೈತರು ಹಾಗೂ ಸಾರ್ವಜನಿಕರಿಗೆ ಹೆಚ್ಚಿನ ಹೊರೆಯಾಗದ ರೀತಿಯಲ್ಲಿ ಬಾಡಿಗೆ ದರವನ್ನು ಸ್ವಲ್ಪ ಮಟ್ಟಿಗೆ ಹೆಚ್ಚಿಸಲಾಗಿದೆ ಎಂದು ಜೆಸಿಬಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಶಶಿಕುಮಾರ್ ತಿಳಿಸಿ ಮಾಲೀಕರು ಅನುಭವಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ವಿವರಿಸಿದರು. ರೈತರಿಂದ ಹಿಡಿದು ಸಾಮಾನ್ಯ ಜನರ ತನಕ ಸೈಟ್ ಕ್ಲೀನ್, ಮನೆ ಧ್ವಂಸ ಸೇರಿದಂತೆ ಅನೇಕ ಕೆಲಸಗಳಿಗೆ ಅತಿ ವೇಗದಲ್ಲಿ ಕೆಲಸ ಮುಗಿಸಲು ಜೆಸಿಬಿ ಅವಶ್ಯಕವಾಗಿದೆ. ಪ್ರಸ್ತುತ ಒಂದು ಜೆಸಿಬಿಯ ಬೆಲೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಆಗಿದ್ದು, ಯಂತ್ರದಲ್ಲಿ ಯಾವುದೇ ತಾಂತ್ರಿಕ ಸಮಸ್ಯೆ ಉಂಟಾದರೂ ಹೆಚ್ಚಿನ ರಿಪೇರಿ ವೆಚ್ಚ ಎದುರಾಗುತ್ತದೆ. ಜೊತೆಗೆ ಡೀಸೆಲ್ ದರ ಏರಿಕೆ ಹಾಗೂ ಇತರೆ ನಿರ್ವಹಣಾ ವೆಚ್ಚಗಳಿಂದ ಮಾಲೀಕರಿಗೆ ಆರ್ಥಿಕ ನಷ್ಟ ಉಂಟಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಕುಟುಂಬ ನಿರ್ವಹಣೆಯು ಕಷ್ಟಕರವಾಗಿದೆ ಎಂದು ಹೇಳಿದರು. ಜೆಸಿಬಿ ಮಾಲೀಕರ ಸಂಘವು ಮಾಲೀಕರ ಹಿತದೃಷ್ಟಿಯಿಂದ ಜೆಸಿಬಿ, ಟ್ರ್ಯಾಕ್ಟರ್ ಹಾಗೂ ಟಿಪ್ಪರ್ಗಳ ಬಾಡಿಗೆ ದರವನ್ನು ಪರಿಷ್ಕರಿಸುವ ನಿರ್ಧಾರ ಕೈಗೊಂಡಿದ್ದು, ರೈತರು, ಸಾರ್ವಜನಿಕರು ಹಾಗೂ ಗುತ್ತಿಗೆದಾರರು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು.
ಶಶಿಕುಮಾರ್ ಅಂತ ನನ್ನ ಹೆಸರು, ಚಿಕ್ಕಬಳ್ಳಾಪುರ ಜೆ ಸಿ ಬಿ ಮಾಲೀಕರ ಸಂಘದ ಉಪಾಧ್ಯಕ್ಷ. ಸರ್, ಪ್ರಮುಖವಾಗಿ ನಮ್ಮ ಜೆ ಸಿ ಬಿ ವಾಹನದ ರೇಟ್ ಹೆಚ್ಚಳ ಪ್ರಮುಖವಾಗಿ ಸರ್. ಹತ್ತು ಹದಿನೈದು ವರ್ಷದಿಂದ ಸರ್, ಹತ್ತು ವರ್ಷದಿಂದ ಬರೀ ಹದಿನೆಂಟು ಲಕ್ಷ ರೂಪಾಯಿ ಇದ್ದಿದ್ದ ಜೆ ಸಿ ಬಿ ಮಿಷಿನ್ ಈಗ ನಲ್ವತ್ತೊಂದುವರೆ ಲಕ್ಷ ರೂಪಾಯಿ ಹೆಚ್ಚಳ ಮಾಡಿದ್ದಾರೆ ಸರ್. ಇದ್ರ ಪ್ರಮುಖವಾಗಿ ಜೆ ಸಿ ಬಿ ಮಿಷಿನ್ ಹೆಚ್ಚಳ, ಬಿಡಿ ಭಾಗಗಳು ಬಿಡಿ ಭಾಗಗಳು ಏನು ಹೆಚ್ಚಳ ಇದೆ ಸರ್. ಎರಡು ಹತ್ತು ವರ್ಷದಿಂದ ಸರ್ ಟೀತು ನಮಗೆ ಸಾವಿರದ ಐನೂರು ರೂಪಾಯಿಗೆ ಸಿಗ್ತಿತ್ತು, ಈಗ ಐದೂವರೆ ಸಾವಿರ ರೂಪಾಯಿ ಟೀತ್ ಮಾಡಿದ್ದಾರೆ. ಹೀಗೆ ಆಪ್ರೇಟ್ರು, ಡೀಸೆಲಿನ ರೇಟು, ಟೈರ್ ರೇಟು ಪ್ರತಿದು ಹೆಚ್ಚಳ ಏನಾಯಿತು ಹೆಚ್ಚಳಕ್ಕೆ ನಾವು ಹೆಚ್ಚಳ ಮಾಡಲಿಲ್ಲಲ್ವ ಸರ್. ಅದರಿಂದ ಈ ದಿನ ನಮ್ಮೆಲ್ಲ ಮಾಲೀಕರೆಲ್ಲ ಸೇರಿ ಸಭೆ ಸೇರಿ ನಿನ್ನೆ ಮೊನ್ನೆ ಎಲ್ಲ ಸಭೆ ಸೇರಿ ತೀರ್ಮಾನ ತೆಗೆದುಕೊಂಡು ಸರ್, ಈಗ ನಮ್ಮದು ಒಂಬೈನೂರು ರೂಪಾಯಿ ನಡೀತಿದೆ ಸರ್. ಈಗ ಒಂಬೈನೂರು ರೂಪಾಯಿ ನಡೀತಿದೆ. ನೆರೆಹೊರೆ ಪಕ್ಕದಲ್ಲಿ ಪೆರೇಸಂದ್ರ ಆಗಿರ್ಬೋದು, ಬಾಗೇಪಲ್ಲಿ, ಗೌರಿಬಿದನೂರು, ಚಿಂತಾಮಣಿ ಇವೆಲ್ಲ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಗಂಟೆಗೆ ಮಾಡ್ತಿದ್ದಾರೆ ಸರ್. ನಮ್ಮ ಚಿಕ್ಕಬಳ್ಳಾಪುರದ ಭಾಗದಲ್ಲಿ ಅತಿ ಮುಖ್ಯವಾಗಿ ರೈತರು ಜಾಸ್ತಿ ಇರ್ತಕ್ಕಂಥ ಚಿಕ್ಕಬಳ್ಳಾಪುರ ನಗರ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ನಮ್ಮದು. ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ರೈತರು ಜಾಸ್ತಿ ಇರೋ ಕಾರಣದಿಂದ ಪಕ್ಕದ ತಾಲೂಕುಗಳಿಗಿಂತ ನೂರು ರೂಪಾಯಿ ಕಡಿಮೆ ಇರಲಿ ಅಂತೇಳಿ ಸಾವಿರದ ಇನ್ನೂರು ರೂಪಾಯಿ ದರವನ್ನು ನಿಗದಿ ಮಾಡ್ಕೊಂಡಿರ್ತೀವಿ ಸರ್. ನಾವು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ನೂರ ಹತ್ತು ಜನ ಮಾಲೀಕರಿದ್ದೀವಿ ಸರ್. ತಾಲೂಕಿನಲ್ಲಿ ನೂರ ಹತ್ತು ಜನ ಮಾಲೀಕರಿದ್ದೀವಿ. ನೂರ ಐವತ್ತಕ್ಕಿಂತ ಹೆಚ್ಚಾಗಿ ಜೆ ಸಿ ಬಿ ಯಂತ್ರಗಳಿದ್ದಾವೆ ಸರ್. ಸರ್, ಅವರು ಎರಡು ಮೂರು ವರ್ಷಕ್ಕೆ ಮುಂಚೆನೇ ಎರಡು ವರ್ಷಕ್ಕೆ ಮುಂಚೆನೇ ಅವರು ದರ ನಿಗದಿಪಡಿಸ್ಕೊಂಡ್ರು. ಅವರು ನಾವು ಪಡಿಸ್ಕೊಂಡಿಲ್ಲ. ಯಾಕೆಂತಂದ್ರೆ ಮೊದಲನೇ ಹೇಳಿದ್ನಲ್ಲ ಸರ್, ನಮ್ಮದು ಹೆಚ್ಚಾಗಿ ರೈತರು ಇರ್ತಕ್ಕಂಥ, ನಾವು ಹೆಚ್ಚಾಗಿ ಮಾಡೋದೇ ರೈತರ ಕೆಲಸ ಆಗಿರ್ತಕ್ಕಂಥ, ರೈತರ ಮೇಲೆ ಹೊರೆ ಹೊರೆ ಬೀಳಬಾರ್ದು, ರೈತರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಎರಡು ವರ್ಷ ಆದಮೇಲೆ ನಾವು ದರವನ್ನು ಹೆಚ್ಚಳ ಮಾಡಿಕೊಡ್ತಾ ಇದ್ದೀವಿ ಸರ್.
ಈ ದರ
ಸರ್, ಅಥಾರಿಟಿ ಅನ್ನೋದಾದರೆ ಯಾರಿಗಿಲ್ಲ. ನಾವೇ ನಮ್ಮ ರೈತರ ಗಮನಕ್ಕಾಗಲಿ, ನಮ್ಮ ನಮ್ಮ ಚಿಕ್ಕಬಳ್ಳಾಪುರ ಸಾರ್ವಜನಿಕರ ಗಮನಕ್ಕಾಗಿ ತಂದು, ನಮ್ಮ ಕಷ್ಟ ಈ ರೀತಿ ಇದೆ, ನಮಗೆ ತೊಂದರೆ ಈ ರೀತಿ ಇದೆ, ನಾವು ಜೆ ಸಿ ಬಿಯಲ್ಲೇ ಜೀವನ ನಡ್ಸ್ಕೊಳ್ತಕ್ಕಂಥ ಮಾಲೀಕರು, ಅದು ಬಿಟ್ಟು ಬೇರೆ ಏನು ವ್ಯವಹಾರ ಇಲ್ಲ, ಅದರಿಂದ ಹೆಚ್ಚಳ ಮಾಡಲೇಬೇಕು ಅನಿವಾರ್ಯದಿಂದ ಮಾಡ್ತಾಯಿದ್ದೀವಿ ಅಷ್ಟೇ ಸರ್.
ನೀವು
ಸರ್, ಆ ರೀತಿ ಕಾಲದಿಂದನೂ ಕೂಡ ಏನು ನಾವು ಹದಿನೈದು ಹದಿನಾರು ವರ್ಷ ಆಯಿತು ಸರ್ ಮಾಲೀಕರಾಗಿ, ಅವತ್ತಿಂದನೂ ಕೂಡ ಯಾರನ್ನೂ ಕೇಳಿ ಏನು ಮಾಡ್ಕೊಳಂಗಿರ್ಲಿಲ್ಲ ಸರ್. ಯಾರನ್ನೂ ಕೇಳಿ ಏನು ಮಾಡ್ಕೊಂಡಂಥದ್ದಿರಲಿಲ್ಲ. ಸಾರ್ವಜನಿಕರ ಗಮನಕ್ಕೆ ತಗೊಂಡು ಕಷ್ಟ ನಮ್ದು ಈ ರೀತಿ ಇದೆ ಅಂತೇಳಿ ತಿಳಿಸ್ಕೊಂಡು ಅದನ್ನು ಹೆಚ್ಚಳ ಮಾಡ್ಕೊಳ್ತಿದ್ವಿ ಸರ್.
ಈ ಹಿಂದೆ ಗಂಟೆಗೆ ಒಂಬೈನೂರು ರೂಪಾಯಿ ಇದ್ದ ಜೆಸಿಬಿ ಬಾಡಿಗೆ ದರವನ್ನು ಒಂದು ಸಾವಿರದ ಒಂದು ನೂರು ರೂಪಾಯಿಗೆ, ಮೂರು ಸಾವಿರದ ಐದುನೂರು ರೂಪಾಯಿ ಇದ್ದ ಟ್ರ್ಯಾಕ್ಟರ್ ಬಾಡಿಗೆ ದರವನ್ನು ನಾಲ್ಕು ಸಾವಿರ ರೂಪಾಯಿಗೆ ಹಾಗೂ ಐದು ಸಾವಿರ ರೂಪಾಯಿ ಇದ್ದ ಟಿಪ್ಪರ್ ಬಾಡಿಗೆ ದರವನ್ನು ಏಳು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಜಿಲ್ಲೆಯ ಇತರೆ ತಾಲೂಕುಗಳಿಗೆ ಹೋಲಿಸಿದರೆ ಈ ದರ ಕಡಿಮೆಯೇ ಇದ್ದು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವ ಕಾರಣ ಹೆಚ್ಚಳವನ್ನು ಮಿತವಾಗಿ ಮಾಡಲಾಗಿದೆ ಎಂದರು.
ಇವತ್ತೇನೇ ಇಲ್ಲ ಸರ್, ಎಲ್ಲ ಮಾಲೀಕರೆಲ್ಲ ಸೇರಿದ್ದೀವಿ. ವಿಚಾರ ತಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ಮುಟ್ಸೋ ಥರ ಏನೇನು ಬೇಕೋ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ದೀವಿ. ಹಮ್ಮಿಕೊಂಡು ನಮ್ಮೆಲ್ಲ ತಾಲೂಕಿನಾದ್ಯಂತ ಎಲ್ಲ ಮಾಲೀಕರೆಲ್ಲ ಸೇರಿದ್ದೀವಿ. ಚಿಕ್ಕದಾಗಿ ಸ ಒಂದು ನಮ್ಮ ಎಮ್ ಜಿ ರಸ್ತೆ, ಬಿ ಬಿ ರಸ್ತೆ ರ್ಯಾಲಿ ಹಮ್ಮಿಕೊಂಡಿದ್ದೀವಿ ಸರ್. ರ್ಯಾಲಿ ಹಮ್ಮಿಕೊಂಡು ಮಾನ್ಯ ತಾಲೂಕು ಆಡಳಿತದಿಂದ ಪರ್ಮಿಷನ್ ತಗೊಂಡಿದ್ದೀವಿ. ಎಲ್ಲರ ಗಮನಕ್ಕೂ ತಂದು ಕಾನೂನು ರೀತಿಯಲ್ಲಿ ಏನಾಗಬೇಕು ಅದನ್ನು ಮಾಡ್ತಿದ್ದೀವಿ ಸರ್. ಈಗ ನಲ್ವತ್ತು ನಲ್ವತ್ತೈದು ಸಾವಿರ ಸರ್ವಿಸ್ ಇದೆ. ಭಾಳ ಒಂದಂದ್ರೆ ಇಲ್ಲ ಸರ್, ಭಾಳ ಸಮಸ್ಯೆಗಳಿದ್ದಾವೆ. ಯಾಕಂತಂದರೆ ಅದು ಒಂದು ಎರಡು ಆಗಿದ್ದಿದ್ರೆ ನಾವು ಕೂಡ ಹೆಚ್ಚಳ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಜಾ ಭಾಳ ಸಮಸ್ಯೆ ಆಗಿರೋದ್ರಿಂದ ಇನ್ನು ಆಗಲ್ಲ ಅನಿವಾರ್ಯವಾಗಿ. ಮು ಮೊದಲನೇದಾಗಿ ಫೈನಾನ್ಸಿನ ಸಮಸ್ಯೆ ಜಾಸ್ತಿ ಆಗಿದೆ. ಫೈನಾನ್ಸು ಹೇಗಾದ್ರಲ್ಲಿ ದುಡಿಯೋಕೆ ಆಗ್ತಿಲ್ವೋ, ನಮ್ಮ ಕೈಗೆ ನೂರು ರೂಪಾಯಿ ಕೈಗೆ ಸಿಗ್ತಿಲ್ವೋ, ಆಗೇನಾಗ್ತೈತೆ, ಇ ಎಮ್ ಐ ಸರಿಯಾಗಿ ಕಟ್ಟೋಕ್ಕಾಗಲ್ಲ. ಅವ್ರ ಮನೆಗಳ ಹತ್ರ ಬರೋದು, ಹೆಂಗಸ್ರನ್ನೆಲ್ಲ ಫೈನಾನ್ಸ್ನವ್ರು ಮಾತಾಡ್ಸೋದು, ಇವೆಲ್ಲ ಸಣ್ಣ ಪುಟ್ಟ ತೊಂದರೆಗಳಾಗ್ತಿರೋದ್ರಿಂದ ಏನಾದರೂ ಇದನ್ನು ಮಾಡಬೇಕಲ್ಲ ಅಂದಾಗ ದರ ಹೆಚ್ಚಳ ಆದರೆ ಮಾತ್ರನೇ ನಾವು ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಮಾತ್ರನೇ ಏನಾದರೂ ಮಾಡ್ಬೋದು ಅಂತ ಮೂಲ ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ವಿ ಸರ್.
ಯಾರ ಸಹಕಾರ?
ಸಾರ್ವಜನಿಕರು, ರೈತರು ಸರ್, ಸಾರ್ವಜನಿಕರು, ರೈತರು, ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಾದ್ಯಂತ ಇರ್ತ ಗುತ್ತಿಗೆ ಇರ್ತಕ್ಕಂಥ ಗುತ್ತಿಗೆದಾರರು, ಸಾರ್ವಜನಿಕರು, ಇಂಜಿನಿಯರ್ಗಳು, ಮೇಸ್ತ್ರಿಗಳು ಎಲ್ಲರಲ್ಲಿ ಕಳಕಳಿಯ ಮನವಿ ಮಾಡಿಕೊಂಡು ಆ, ಕೇಳ್ತಾ ಇದ್ದೀವಿ ಸರ್.
ಈ ವೇಳೆ ಸಂಘದ ಅಧ್ಯಕ್ಷ ಅಶೋಕ್, ಕಾರ್ಯದರ್ಶಿ ಮಂಜುನಾಥ್, ಖಜಾಂಚಿ ಜಯಕುಮಾರ್, ಚೇತನ್ ರೆಡ್ಡಿ, ಶ್ರೀನಿವಾಸ್, ಮುನಿರೆಡ್ಡಿ, ಮೋಹನ್ ಹಾಗೂ ಹಲವಾರು ಜೆಸಿಬಿ ಮಾಲೀಕರು ಉಪಸ್ಥಿತರಿದ್ದರು. ಇನ್ನು ಇದೇ ವೇಳೆ ಜೆಸಿಬಿ ಮಾಲೀಕರು ಅನುಭವಿಸುತ್ತ ತೊಂದರೆಗಳು ಹಾಗೂ ಬಾಡಿಗೆ ದರ ಹೆಚ್ಚಳದ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ನಗರದ ಬಿಬಿ ರಸ್ತೆ ಹಾಗೂ ಎಂಜಿ ರಸ್ತೆಯಲ್ಲಿ ಜೆಸಿಬಿ ರ್ಯಾಲಿ ನಡೆಸಲಾಯಿತು. ಜೈಕುಮಾರ್, ಜೆಸಿಬಿ ಮಾಲೀಕರ ಸಂಘದ ಖಜಾಂಚಿ.